ಎಲ್ರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿ ರಾಜು ಮಾತಾಡತ್ತೀನಿ. ಈಗ ಒಂದು ಎರಡು ಮೂರು ವಾರದಿಂದ ನಮ್ದು ಇಂಡಿಯಾದ ಹಾಗೂ ಪಾಕಿಸ್ತಾನದ ಒಂದು ಫೈಟ್ ನಡೆಯತೈತ್ರಿ. ಸೊ ಇದನ್ನ ನಮಗೆ ದುಃಖ ಮರ್ಯಾಕ ಆಗತ್ತಿಲ್ರಿ. ಅಂಥದ್ರಲ್ಲಿ ಮೊನ್ನೆ ನಮ್ಮ rohitsharma ಅವರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಇನ್ಮೇಲೆ ನಾನು ಟೆಸ್ಟ್ ಮ್ಯಾಚ್ ಆಡಲ್ಲ, ಗುಡ್ ಬೈ ಅಂತ ಹೇಳ್ಯಾರ್ರಿ. ಇದು ಒಂದು ದುಃಖ ನಮ್ಮ ಮನಸ್ಸಲ್ಲಿ ಐತ್ರಿ. ಸೊ rohitsharma ಅವರು ಆಡಬೇಕಿತ್ತು, ಯಾಕಂತಂದ್ರೆ ಚಲೋ ಫಾರ್ಮ್ನಲ್ಲಿ ಇದ್ದಾರೆ ನಮ್ಮ ಇಂಡಿಯಾ ಕ್ಯಾಪ್ಟನು. ಸೊ ಹಿಟ್ಮ್ಯಾನು ಅವ್ರಿದ್ರೇನೆ ನಮಗೆ ಆಡೋದೊಂದು ಕ್ರೇಜ ಬೇರೆ ಇರ್ತೈತಿ. ಅವ್ರು ಬೈತಿದ್ರು ಫಿ ಫೀಲ್ಡರಿಗೆ, ಹಾಗೂ ಈ ಥರ ಆಡು, ಆ ಥರ ಆಡು, ಈ ಥರ ಬಾಲಿಂಗ್ ಹೋಗಿ, ಈ ಥರ ಫೀಲ್ಡಿಂಗ್ ಮಾಡು ಅಂತ ಎಲ್ಲ ನಮಗೆ ನಮ್ಮ ಪ್ಲೇಯರ್ಗಳಿಗೆಲ್ಲ ಹೇಳ್ಕೊಡ್ತಿದ್ರು. ಸೊ ಇಂಥ ಮನುಷ್ಯ ಸಡನ್ಲಿ ನಾನು ಆಡಲ್ಲ ಟೆಸ್ಟ್ ಮ್ಯಾಚಿಗೆ, ನಾನು ಗುಡ್ ಬೈ ಹೇಳ್ತೀನಿ ಅಂತ ಹೇಳಿದಕ್ಕೆ ನಮಗೆ ಭಾಳ ಬೇಜಾರಾಗೈತ್ರಿ. ಸೊ ಅಂಥದ್ರಲ್ಲಿ ನಿನ್ನೆ ನಮ್ಮ viratkohli ಅವರು ಅಂದ್ಬಿಟ್ರು, ಅವರು ಸ್ಟೇಟ್ಮೆಂಟ್ ಕೊಟ್ಟರು, ನಾನು ಇನ್ಮೇಲೆ ಟೆಸ್ಟ್ ಮ್ಯಾಚ್ ಆಡಲ್ಲ ಅಂತೇಳಿ. ಸೇಮ್. ಸೊ ವಿರಾಟ್ ಅಣ್ಣ, ನೀವು ಭಾಳ ತಪ್ಪಾಗಿ ನೀವು ನಿರ್ಧಾರ ತಗೊಂಡ್ರಿ, ಬೇಡ ನಿಮ್ಮ ಈ ನಿರ್ಧಾರ ನೀವು ವಾಪಸ್ ತಗೋರಿ. ಯಾಕಂತಂದ್ರೆ ನಮಗೆ ಈ ಅಭಿಮಾನಿಗಳಿಗೆ ಭಾಳ ಅಂದ್ರೆ ಭಾಳ ಈಗ ದುಃಖ ಆಗ್ಬಿಟ್ಟೈತಿ, ನಿನ್ನಿಂದ ಭಾಳ ಬೇಜಾರಾಗೈತ್ರಿ. ಇಂಡಿಯಾ ಟೀಮಿಗೆ rohitsharma ಅವ್ರದ್ದು ಭಾಳ ಬೆಸ್ಟ್ ಪ್ಲೇಯರ್ ಅಂತಾನೆ ಹೇಳ್ಬೋದು. ಸೊ ಅವ್ರ ಜೊತೆ ನಾವು ಈ viratkohli ಅವ್ರಿಗೆ ಸಾಥ್ ಕೊಡ್ತಿದ್ರು. ನೀವು ಇಬ್ರು ಇರಬೇಕಾಗಿತ್ತು, ನೀವು ಇಷ್ಟು ಜಲ್ದಿ ಇಷ್ಟು ಬೇಗ ನೀವು ಈ retirement ತಗೋಬಾರ್ದಾಗಿತ್ತು. ನಾವು ಯಾವತ್ತೂ ಈ ಥರ ನಾವು ಯೋಚನೆನೇ ಮಾಡಿಲ್ಲ. ನಮ್ಮ ದೇಶ ಮೊದಲೇ ಈಗ ಕ್ರಿಟಿಕಲಲ್ಲಿ ಐತ್ರಿ, ಯಾಕಂತಂದ್ರೆ ಫೈಟ್ ನಡೆಯತ್ತಾವ. ಸೊ ನಾವು ಅದೇ ಅದೇ ದುಃಖಲ್ಲಿ ಇದ್ದೀವಿ. ಇಂಥದ್ರಲ್ಲಿ ನೀವು ಸ್ಟೇಟ್ಮೆಂಟ್ ಕೊಟ್ಟು ನೀವು ಭಾಳ ತಪ್ಪಾಗಿ ನೀವು ಇಬ್ಬರು ಏನು ನಿರ್ಧಾರ ತಗೊಂಡ್ರಿ. ನಿಮ್ಮ ಏನು ನಿರ್ಧಾರ ನೀವು ತಗೋ ಈಗ ವಾಪಸ್ ತಗೋರಿ ಅಂತ ನಾನು ಏನು ನನ್ನ ಅನಿಸಿಕೆ. ನಾವು viratkohli ಅವರಿಗೆ ನಮ್ಮ ಇಂಡಿಯಾ ಟೀಮಿಗೆ ಭಾಳ ಅವಶ್ಯಕತೆ ಐತ್ರಿ. ಸೊ viratkohli ಅವ್ರು ನಮ್ಮ ಇಂಡಿಯಾ ಟೀಮ್ನಾಗ ಇರ್ಬೇಕಂತ ನನಗೆ ಭಾಳ ಆಸೆ ಐತಿ. ಅವರು ತಪ್ಪಾಗಿ ಏನು ನಿರ್ಧಾರ ತಗೊಂಡ್ರು, ನಮ್ಮ ಅಭಿಮಾನಿಗಳಿಗೆ ನಮಗೆ ಭಾಳ ಬೇಜಾರಾಗೈತೆ. ವಿರಾಟ್ ಅಣ್ಣ, ನೀವು ಇರ್ಬೇಕು ಇಂಡಿಯಾ ಟೀಮಲ್ಲಿ, ಯಾಕಂತಂದ್ರೆ ನಿಮಗೆ ಎರಡು ಮೂರು ವರ್ಷದಿಂದ ನಾನು ಈಗ ನೋಡ್ಕೊಂಡು ಬರತ್ತೀನಿ, ಚಲೋ ಫಾರ್ಮಲ್ಲಿ ಇದ್ದೀರಿ. ಸೊ ಈಗ ಮೊನ್ನೆ ಮೊನ್ನೆ ಈಗ I P L ನಡೆಯತ್ತಿತ್ತು. I P ಎಲ್ದಾಗ ಪ್ರತಿ ಮ್ಯಾಚಲ್ಲಿ ಅರವತ್ತು ಎಪ್ಪತ್ತು ಅರವತ್ತು ಎಪ್ಪತ್ತು ರನ್ ಹೊಡ್ಯಾತಿದ್ರಿ. ಸೊ ಇಂಥ ಪ್ಲೇಯರ್ ಫಾರ್ಮಲ್ಲಿ ಇದ್ದಾಗ ನೀವು ಈ ಥರ ನೀವು ಈ ನಿರ್ಧಾರ ತಗೊಂಡು ಹೇಳೋದು ಸರಿ ಅನ್ಸಲ್ಲ ನಮಗೆ. ಯಾಕಂತಂದ್ರೆ ಅಭಿಮಾನಿಗೆ ಭಾಳ ಬೇಜಾರಾಗತೈತ್ರಿ. ಪ್ಲೀಸ್ ನಿಮ್ಮ ನಿರ್ಧಾರ ನೀವು ವಾಪಸ್ ತಗೋರಿ ಅಂತ ನಾ ಹೇಳಾಕತ್ತೀನಿ. ಗುಡ್. ನೀವು ಮೊನ್ನೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲಿನೂ rohitsharma ಹಾಗೂ viratkohli ಅವರು ಸೇಮ್ ಈ retirement ತಗೊಂಡ್ರು, ನಾವು ಆಡಲ್ಲ ಅಂತ ಹೇಳಿ ಇಬ್ರು ಸೇರಿ ಈ ಒಟ್ಟ ಈ ಒತ್ತಟ್ಟಿಗೆ ಈ ಸ್ಟೇಟ್ಮೆಂಟ್ ಕೊಟ್ರು.
ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆಗಲ್ಲ ಅಂತೇಳಿ. ನೀವು ಹಿಂಗೆ ಮಾಡಿ ಒಂದೊಂದೊಂದು ಈಗ ಬಿಟ್ಕೊಟ್ಟು ಹೋದ್ರೆ ನಮ್ಮ ಮನ್ಸಿಗೆ ಭಾಳ ಬೇಜಾರಾಗತೈತ್ರಿ. ಸೊ ನೀವು ಈಗ ಮೊದ್ಲು ಟಿ ಟ್ವೆಂಟಿಯಲ್ಲಿ ಹೇಳಿದ್ರಿ, ಅದು ನಾವು ಈಗ ಮರ್ತಿದ್ವಿ. ಸಡನ್ಲಿ ಈಗ ಟೆಸ್ಟ್ ಮ್ಯಾಚು ಆಡಲ್ಲ ಹಂಗೆ ಅಂದಿದ್ದಾಗ ಭಾಳ ಅಂದ್ರೆ ಭಾಳ ಬೇಜಾರಾಗತೈತಿ. ಹಿಂಗೆ ಮಾಡಬೇಡ್ರಿ. ಸೊ ನಿಮ್ಮ ನಿರ್ಧಾರ ನೀವು ವಾಪಸ್ ತಗೋರಿ ಅಂತ ನಾನು ಹೇಳಕತ್ತೈತಿ. ನಾನಂತಲ್ಲ, ಪ್ಲೀಸ್ ಬರ್ರಿ ಆಡ್ರಿ ಅಂತ ನಿಮಗೆ ನಾವು cricket ಲ್ಲಿ ನೋಡಾಕನೇ ಇಷ್ಟಪಡ್ತೀವ್ರಿ. ಸೊ ನೀವು ಇಂಥ ಪ್ಲೇಯರ್ ಅದಿರಿ, ಯಾಕಂತಂದ್ರೆ ಈಗ ನಿಂತಿದ್ದ ಮ್ಯಾಚಿಗೆ ನೀವು ತಗೊಂಡು ಹೋಗ್ತೀರಿ, ಗೆಲ್ಲಿಸ್ತೀರಿ. ಸೊ ಇಂಡಿಯಾ ಟೀಮಿಗೆ ನಿಮ್ದು ಅವಶ್ಯಕತೆ ಐತ್ರಿ. ಪ್ಲೀಸ್ ಯಾರು ಹೇಳ್ರಪ್ಪ ಈ ವಿರಾಟ್ ಅವ್ರಿಗೆ ಹೇಳ್ರಿ ಈ ಮಾತು, ಯಾರು ತಪ್ಪಾಗಿ ನೀವು ನಿರ್ಧಾರ ತಗೊಂಡ್ರಿ ನಿಮ್ಮ ಈ ನಿರ್ಧಾರ ವಾಪಸ್ ತಗೋರಿ ಅಂತ ನಾನು ಕೇಳ್ಕೊಂತೀನಿ. ಯಾಕಂತಂದ್ರೆ ಸಡನ್ಲಿ ನೀವು ಮೊನ್ನೆ rohitsharma ಅವ್ರು ಹೇಳಿದ್ದ ದುಃಖ ನಮಗೆ ಮರ್ಯಾಕಾಗತ್ತಿಲ್ಲ, ಇನ್ನೂ ಮರ್ತಿಲ್ಲ ನಾವು. ನಾವು viratkohli ಅವ್ರಿಗೆ ಅಪ್ಪಟ ಅಭಿಮಾನಿ ನಾವು. ಸೊ ಈ ಥರ ಅವ್ರು ನಿರ್ಧಾರ ಮಾಡಿದ್ದಕ್ಕೆ ನಮಗೆ ಭಾಳ ಏನು ಮಾತಾಡ್ಬೇಕಂತ ನಿಮ್ಮ ಮುಂದೆ ನನಗೆ ಗೊತ್ತಾಗತ್ತಿಲ್ಲ. ನಾನು ಆದಷ್ಟು ಬೇಗ ಇನ್ನೊಂದು ವಿಡಿಯೋ ಸಮೇತ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ರೀ, ನೋಡ್ತಾ ಇರ್ರಿ.